ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಹೈಕೋರ್ಟ್ನಲ್ಲಿ ವಿಚಾರಣೆ ಆರಂಭವಾಗಿದೆ. ಸಾರಿಗೆ ಮುಷ್ಕರವನ್ನ ಪ್ರಶ್ನಿಸಿದ್ದಂಥ PIL ವಿಚಾರಣೆ. ಈವರೆಗಿನ ಮಾತುಕತೆ ವಿವರವನ್ನ ಸರ್ಕಾರ ನೀಡಿದೆ. ಮುಷ್ಕರದಿಂದ ಜನರಿಗೆ ತೊಂದರೆ ಆಗಿದೆ ಅಂತ ಹೇಳಿ ಅಡ್ವೊಕೇಟ್ ಜನರಲ್ ಹೇಳಿದ್ದಾರೆ. ರಾಜಿ ಸಂಧಾನದ ಮಾತುಕತೆ ಏನಾಗಿದೆ ಅಂತ ಹೇಳಿ ಜಡ್ಜ್ ಕೇಳ್ತಾ ಇದ್ದಾರೆ. ರಾಜಿ ಸಂಧಾನದ ಬಗ್ಗೆ ಏನಾಗಿದೆ ಅಂತ ಹೇಳಿ ಅಡ್ವೊಕೇಟ್ ಜನರಲ್ ವಿವರಣೆಯನ್ನು ಕೊಡ್ತಾ ಇದ್ದಾರೆ. ಹೈಕೋರ್ಟ್ನಲ್ಲಿ ವಿಚಾರಣೆ ಆರಂಭವಾಗಿದೆ. ಹೈಕೋರ್ಟ್ನಲ್ಲಿ ಸಾರಿಗೆ ಸಿಬ್ಬಂದಿ ನಮಗೆ ನಮ್ಮ ಬೇಡಿಕೆಗಳನ್ನು ಈಡೇರಿಸುವವರೆಗೂ ಕೂಡ ನಾವು ಮುಷ್ಕರಕ್ಕೆ ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಸರ್ಕಾರ ಹೇಳ್ತಾ ಇದೆ ಮುಷ್ಕರದಿಂದ ಸಾಮಾನ್ಯ ಜನರಿಗೆ ತೊಂದರೆ ಆಗ್ತಾ ಇದೆ. ಕೋರ್ಟ್ ಆದೇಶ ಇದ್ರೂ ಕೂಡ ಸಾರಿಗೆ ಸಿಬ್ಬಂದಿ ಅದನ್ನು ಪಾಲಿಸಿಲ್ಲ. ಜನರನ್ನ ಒತ್ತಿಯಾಗಿರಿಸೋದನ್ನು ನಾವು ಸಹಿಸೋದಿಲ್ಲ. ಇಲ್ಲಿ ಜನರನ್ನ ಒತ್ತಿಯಾಗಿರಿಸಿಕೊಂಡು ಪ್ರತಿಭಟನೆ ಮಾಡೋದಿದೆಯಲ್ಲ, ಅದನ್ನು ಸಹಿಸೋದಿಲ್ಲ ಅಂತ ಹೇಳಿ ಅಡ್ವೊಕೇಟ್ ಜನರಲ್ ಕೋರ್ಟ್ಗೆ ಮನವರಿಕೆಯನ್ನು ಮಾಡಿಕೊಡ್ತಾ ಇದ್ದಾರೆ. ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ವಿಚಾರಣೆ ನಡೀತಾ ಇದೆ. ನೋಡಿ, ನಾವು ಒಂದು ಕಡೆ ಕೋರ್ಟ್ ಹೇಳಿದೆ ಮುಷ್ಕರ ಮಾಡಬಾರದು ಅಂತ ಹೇಳಿ, ಇನ್ನೊಂದು ಕಡೆ ಸರ್ಕಾರ ಎಸ್ಮಾ ಕಾಯ್ದೆ ಜಾರಿಗೊಳಿಸಿದ್ರೂ ಕೂಡ ಸಾರಿಗೆ ಸಿಬ್ಬಂದಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಎಸ್ಮಾ ಇದ್ದರೂ ಕೂಡ, ಕೋರ್ಟ್ ಆದೇಶ ಇದ್ದರೂ ಕೂಡ ಮುಂದುವರಿಸಲಾಗಿದೆ. ಹೀಗೆ ಪ್ರತಿಭಟನೆ ಮಾಡೋದಿದೆಯಲ್ಲ, ಇದು ಕೋರ್ಟ್ ಆದೇಶವನ್ನು ಉಲ್ಲಂಘಿಸಿದ ರೀತಿ ಅಲ್ವಾ? ನಾವು ಎಸ್ಮಾ ಕಾಯ್ದೆಯಡಿ ಪದಾಧಿಕಾರಿಗಳನ್ನು ಬಂಧಿಸಬಹುದು. ಸಂಘದ ಪದಾಧಿಕಾರಿಗಳು ಯಾರಿದ್ದಾರೆ, ಜಂಟಿ ಕ್ರಿಯಾ ಸಮಿತಿಯ ಸಂಘದ ಪದಾಧಿಕಾರಿಗಳನ್ನು ಬಂಧಿಸಬಹುದು ಅಂತ ಹೇಳಿದ್ದಾರೆ. ಕೋರ್ಟ್ ಕೂಡ ತರಾಟೆಗೆ ತೆಗೆದುಕೊಂಡಿದೆ. ಜಂಟಿ ಕ್ರಿಯಾ ಸಮಿತಿಯ ಪದಾಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡಿದೆ. ಸರ್ಕಾರದ ಎಸ್ಮಾ ಕಾಯ್ದೆಯು ಕೂಡ ಜಾರಿಯಾಗಿದ್ದರೂ ಪಾಲನೆಯಾಗಿಲ್ಲ, ಕೋರ್ಟ್ ಆದೇಶ ಆಗಿದ್ರೂ ಕೂಡ ಪಾಲನೆ ಆಗಿಲ್ಲ. ಕೋರ್ಟ್ ಭಾಳ ಅಚ್ಚುಕಟ್ಟಾಗಿ ಹೇಳಿತ್ತು ನೆನ್ನೆ, ನಾಳೆ ಒಂದಿನ ಸಮಯ ಕೊಡಿ, ನಾಳೆ ಯಾವುದೇ ಕಾರಣಕ್ಕಾಗಿ ಮುಷ್ಕರ ಬೇಡ, ಸರ್ಕಾರಕ್ಕೆ ಒಂದು ದಿನದ ಕಾಲಾವಧಿಯನ್ನು ಕೊಡಿ ಅಂತ ಕೋರ್ಟ್ ಸೂಚನೆ ಕೊಟ್ಟ ನಂತರವೂ ಕೂಡ ಇವತ್ತು ಕರ್ನಾಟಕದಲ್ಲಿ ಬಸ್ ಬಂದ್ ಆಗಿದೆ. ನಿಮ್ಮನ್ನು ಬಂಧಿಸಬಹುದು ನಾವು ಅಂತ ಹೇಳಿ ಕೋರ್ಟ್ ತರಾಟೆಗೆ ತೆಗೆದುಕೊಂಡಿದೆ.
ಅಲ್ಲೇ ಯಾರು ಅಥಾರಿಟಿ ಏನಾಗಿದೆ ಇವಾಗ ನೋಡಿ, ಈ ರಾಜ್ಯಕ್ಕೆ ಚೀಫ್ ಮಿನಿಸ್ಟರ್ ಸುಪ್ರೀಂ ಕೋರ್ಟ್ ಇದ್ದಂಗೆ. ಅವ್ರ ಲೆವೆಲಲ್ಲಿ ಹೀರಿಂಗ್ ಮಾಡಿದ ಕೇಸ್ನ ಮ್ಯಾಜಿಸ್ಟ್ರೇಟ್ ಕೋರ್ಟಿಗೆ ಬರೋಕ್ಕಾಗಲ್ಲ. ಅಲ್ಲಲ್ಲ, Chief Minister highest authority of the state. ಅವ್ರ ಲೆವೆಲಲ್ಲಿ 3 ಮೀಟಿಂಗ್ ಆದಮೇಲೆ ಯಾರೊಬ್ಬ ಜೂನಿಯರ್ IAS officer settle ಮಾಡೋಕ್ಕಾಗತ್ತಾ? So we
ನಾಳೆ ಮುಷ್ಕರ ನಿಂತಿದೆ ಅನ್ನೋದನ್ನ ಮಾಹಿತಿಯನ್ನು ಕೊಡಬೇಕು. ನಾಳೆ ಮುಷ್ಕರವನ್ನು ನಿಲ್ಲಿಸಿದ್ದೇವೆ ನಾವು ಅಂತ ಮಾಹಿತಿಯನ್ನು ಕೊಡಬೇಕು. ಸಾರಿಗೆ ಜಂಟಿ ಕ್ರಿಯಾ ಸಮಿತಿಯ ಪರ ವಕೀಲರು ತಬ್ಬಿಬ್ಬಾಗಿದ್ದಾರೆ. ನಾಳೆಯೂ ಕೂಡ ಮುಷ್ಕರವನ್ನು ನಡೆಸಬಾರದು ಅನ್ನೋದು ಕೋರ್ಟ್ನ ಅಭಿಪ್ರಾಯ ಆಗಿದೆ. ಇಲ್ಲಿ ನಾಳೆ ಮುಷ್ಕರ ನಡೆಸೋದಿಲ್ಲ ಅಂತ ಹೇಳಿ ವಕೀಲರು ಹೇಳಿಕೆ ಕೊಟ್ಟಿದ್ದಾರೆ. ಒಂದು ರೀತಿ ಕಕ್ಕಾಬಿಕ್ಕಿಯಾಗಿದ್ದಾರೆ, ತಬ್ಬಿಬ್ಬಾಗಿದ್ದಾರೆ. ಯಾಕೆಂತ ಹೇಳಿದ್ರೆ ಕೋರ್ಟ್ ತರಾಟೆಗೆ ತೆಗೆದುಕೊಂಡಿದೆ ಸಾರಿಗೆ ಜಂಟಿ ಕ್ರಿಯಾ ಸಮಿತಿಯ ಸದಸ್ಯರನ್ನ, ಪದಾಧಿಕಾರಿಗಳನ್ನ. ಹೀಗಾಗಿ ಹೈಕೋರ್ಟ್ ತರಾಟೆಗೆ ಸಾರಿಗೆ ಸಿಬ್ಬಂದಿ ಪರವಾದಂಥ ವಕೀಲರು ತಬ್ಬಿಬ್ಬಾಗಿದ್ದಾರೆ. ನಾಳೆ ನಾವು ಮುಷ್ಕರ ನಡೆಸೋದಿಲ್ಲ ಅಂತ ನೀವು ಮಾಹಿತಿಯನ್ನು ಕೊಡಲೇಬೇಕು ಅಂತ ಹೇಳಿದಾಗ ಬೇರೆ ವಿಧಿ ಕಾಣಿಸ್ಲಿಲ್ಲ. ಹೀಗಾಗಿ ನಾಳೆ ನಾವು ಮುಷ್ಕರವನ್ನು ನಡೆಸೋದಿಲ್ಲ ಅಂತ ಹೇಳಿ ಜಂಟಿ ಕ್ರಿಯಾ ಸಮಿತಿ ವಕೀಲರು ಒಂದು ಸ್ಪಷ್ಟವಾದಂಥ ಮಾತುಗಳನ್ನು ಹೇಳಿದ್ದಾರೆ ಕೋರ್ಟ್ನಲ್ಲಿ. ಸೊ ಹೀಗಾಗಿ ಹಾಗಾದರೆ ನಾಳೆ ಎಂದಿನಂತೆ ಬಸ್ಗಳ ಕಾರ್ಯಾಚರಣೆ ಇರುತ್ತೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಸಾರಿಗೆ ಸಿಬ್ಬಂದಿಗಳ ಮುಷ್ಕರ ಇವತ್ತಿಗೆ ಕೊನೆ, ಇವತ್ತೇ ಮೊದಲು ಇವತ್ತೇ ಕೊನೆ ಅನ್ನೋ ರೀತಿಯಲ್ಲಿ ಈ ವರ್ಷ ಇವತ್ತಿಗೆ ಕೊನೆನಾ ಹಾಗಾದರೆ ಈ ಬಾರಿಯ ಮುಷ್ಕರ ಅನ್ನೋದು? ಯಾಕಂತ ಹೇಳಿದ್ರೆ ಕೋರ್ಟ್ ಭಾಳ ಇದನ್ನು ಸೀರಿಯಸ್ ನೋಟಾಗಿ ತೆಗೆದುಕೊಂಡಿದೆ, ತುಂಬ ಸೀರಿಯಸ್ ಆಗಿ ತೆಗೆದುಕೊಂಡಿದೆ. ಮುಷ್ಕರವನ್ನು ನಡೆಸಲಿಕ್ಕೆ ಅವಕಾಶವಿಲ್ಲ ಅಂತ ಹೇಳಿದ ನಂತರವೂ ಕೂಡ ಸಾರಿಗೆ ಸಿಬ್ಬಂದಿ ಮುಷ್ಕರವನ್ನು ನಡೆಸಿದ್ ಯಾಕೆ ಅಂತ ಹೇಳಿ ಕೋರ್ಟ್ ಗರಂ ಆಗಿದೆ. ವಕೀಲರನ್ನು ತರಾಟೆಗೆ ತೆಗೆದುಕೊಂಡಿದೆ. ಮಾತ್ರವಲ್ಲ, ಜಂಟಿ ಕ್ರಿಯಾ ಸಮಿತಿಯ ಪದಾಧಿಕಾರಿಗಳನ್ನು ಕೂಡ ತರಾಟೆಗೆ ತೆಗೆದುಕೊಂಡಿದೆ. ಸೊ ಹೀಗಾಗಿ ನಾಳೆ ಮುಷ್ಕರವನ್ನು ನಡೆಸೋದಿಲ್ಲ ಅನ್ನೋದನ್ನು ಸ್ಪಷ್ಟ ಮಾಹಿತಿಯನ್ನ ಕೇಳಿದೆ, ಅದಕ್ಕೆ ಹೌದು ಅಂದಿದ್ದಾರೆ. ನಾಳೆ ಸಾರಿಗೆ ಬಸ್ ಮುಷ್ಕರ ನಡೆಸೋದಿಲ್ಲ, ಹೈಕೋರ್ಟ್ ಮುಂದೆ ವಕೀಲರು ಸ್ಪಷ್ಟವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜಂಟಿ ಕ್ರಿಯಾ ಸಮಿತಿ ಪರವರ ವಕೀಲ ಹೇಳಿದ್ದಾರೆ.
ನಾಳೆ ಸಾರಿಗೆ ಸಿಬ್ಬಂದಿಗಳ ಮುಷ್ಕರ ನಡೆಯೋದಿಲ್ಲ ಕರ್ನಾಟಕದಲ್ಲಿ. ಎಂದಿನಂತೆ ಬಸ್ಗಳ ಸಂಚಾರ ಇರುತ್ತೆ. ಇವತ್ತಾಗಿರುವಂಥ ಅನಾನುಕೂಲಗಳು ಸಾರ್ವಜನಿಕರಿಗೆ ತೊಂದರೆಯಾಗಿರುವ ಕಾರಣಕ್ಕಾಗಿ ಕೋರ್ಟ್ ಕೂಡ ತರಾಟೆಗೆ ತೆಗೆದುಕೊಂಡಿದೆ. ನಾಳೆ ಸಾರಿಗೆ ಬಸ್ ಮುಷ್ಕರ ನಡೆಸೋದಿಲ್ಲ ಅಂತ ಹೈಕೋರ್ಟ್ನಲ್ಲಿಯೇ ವಕೀಲರು ಹೇಳಿಕೆ ಕೊಟ್ಟಿದ್ದಾರೆ. ಇವತ್ತು ನಡೆಸಿರೋದೇ ಕಾನೂನು ಪರವಾದಂಥ ರೀತಿಯಲ್ಲಿ ಇಲ್ಲ ಅಂತ ಹೇಳಿ ಅಸಮಾಧಾನವನ್ನು ವ್ಯಕ್ತಪಡಿಸಲಾಗಿತ್ತು. ಕೋರ್ಟ್ ಸೂಚನೆಯ ನಂತರವೂ ಕೂಡ ಇವತ್ತು ಸಾರಿಗೆ ಬಸ್ ಬಂದ್ ಆಗಿದ್ಯಾಕೆ? ಸಾರ್ವಜನಿಕರು ತೊಂದರೆಗೊಳಪಡುವಂಥ ರೀತಿಯಲ್ಲಿ ಮುಷ್ಕರ ನಡೆಸಿದ್ಯಾಕೆ? ಎಸ್ಮಾ ಕಾಯ್ದೆಯಡಿ ಈ ಜಂಟಿ ಕ್ರಿಯಾ ಸಮಿತಿ ಪದಾಧಿಕಾರಿಗಳನ್ನು ಅರೆಸ್ಟ್ ಮಾಡಬಹುದಲ್ವಾ ಅಂತ ಹೇಳಿ ಜಂಟಿ ಕ್ರಿಯಾ ಸಮಿತಿಯ ವಿರುದ್ಧ ಕೋರ್ಟ್ ಗರಂ ಆಗಿದೆ, ನ್ಯಾಯಾಧೀಶರು ಗರಂ ಆಗಿದ್ದಾರೆ. ಹೀಗಾಗಿ ನಾಳೆ ಬಸ್ನ ಮುಷ್ಕರ ನಡೆಯೋದಿಲ್ಲ, ಎಂದಿನಂತೆ ಬಸ್ಗಳ ಓಡಾಟ ಸಂಚಾರ ಇರುತ್ತೆ.